ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಶಾಸಕ ಸಿದ್ದು ಪಾಟೀಲ್ ಖಡಕ್ ಎಚ್ಚರಿಕೆ. ಕರ್ತವ್ಯದಲ್ಲಿ ಬೇಜವಾಬ್ದಾರಿ ಪ್ರದರ್ಶಿಸುವಂತಹ ತಾಲೂಕು ಮಟ್ಟದ ಅನುಷ್ಠಾನ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಶಿಸ್ತು ಕ್ರಮ ಜರುಗಿಸಲು ಹಿಂದೇಟನ್ನ ಹಾಕುವುದಿಲ್ಲ ಎಂದು ಶಾಸಕ ಸಿದ್ದು ಪಾಟೀಲ್ ಖಡಕ್ ಆಗಿ ಎಚ್ಚರಿಕೆ ನೀಡಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶನಿವಾರ ಆಯೋಜಿಸಿದ್ದ ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಆರೋಗ್ಯ ಇಲಾಖೆ ವೈದ್ಯರು ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡ್ತಾ ಇಲ್ಲ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಕೃಷಿ ಇಲಾಖೆ ಅಧಿಕಾರಿಗಳು ಅರ್ಹ ರೈತರಿಗೆ ಮಾತ್ರ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಮಣ್ಣಿನ ಪರೀಕ್ಷೆ, ಗುಣಮಟ್ಟದ ಬೀಜ, ರಸಗೊಬ್ಬರ ಪೂರೈಕೆಯಲ್ಲಿ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ಶಿಕ್ಷಣಾಧಿಕಾರಿ ಜೊತೆ ಮಾತನಾಡುತ್ತಾ ಸರ್ಕಾರದಿಂದ ಕೇಳಿದಷ್ಟು ಅನುದಾನ ಬರೀತಿದ್ರೂ ಕೂಡ ಫಲಿತಾಂಶ ಸುಧಾರಣೆ ಆಗ್ತಾ ಇಲ್ಲ. ಖಾಸಗಿ ಶಾಲೆಗಳಲ್ಲಿ ಕಡಿಮೆ ಸಂಬಳ ಪಡೆಯುವ ಶಿಕ್ಷಕರು ಗುಣಾತ್ಮಕ ಶಿಕ್ಷಣ ನೀಡಿ ಮಕ್ಕಳ ಫಲಿತಾಂಶ ಸುಧಾರಿಸ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಲಕ್ಷಾಂತರ ಸಂಬಳ ಪಡೆಯುವ ಶಿಕ್ಷಕರು ಶಿಕ್ಷಣ ಮಕ್ಕಳ ಸಂಖ್ಯೆ ಹೆಚ್ಚಿಸುವುದು, ಇನ್ನು ಮಕ್ಕಳ ಸಂಖ್ಯೆ ಹೆಚ್ಚಿಸಿ ಫಲಿತಾಂಶ ಸುಧಾರಿಸಿದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನೇ ಹೊಣೆ ಮಾಡಲಾಗುವುದೆಂದು ಖಡಕ್ ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಚಂದ್ರಶೇಖರ್ ಪಾಟೀಲ್, ತಹಶೀಲ್ದಾರ್ಗಳಾದ ಅಂಜುಂ ತಬಸುಂ, ಮಂಜುನಾಥ್ ಪಂಚಾಳ್, ದತ್ತಾತ್ರೇಯ ಗಾದ, ತಾಲೂಕ್ ಪಂಚಾಯತ್ ಅಧಿಕಾರಿಗಳು ದೀಪಿಕಾ ನಾಯ್ಕರ್, ಲಕ್ಷ್ಮೀ ಬಿರಾದರ್, ರಮೇಶ್ ತುಳಸಿ ಇನ್ನು ಮುಂತಾದವರು ಹಾಜರಿದ್ದರು. ಬ್ಯೂರೋ ರಿಪೋರ್ಟರ್ ಶ್ರೀಮಂತರಾವ್ ಇಂಚುರೆ, ಪ್ರಜಾಪವರ್ ಟಿವಿ, ಬೀದರ್.
ಮೀಟಿಂಗ್ ತೊಗೊಂಡಿದಾಗ ಭೀ ಹೇಳತ್ತೀನಿ,
ಸ್ವಲ್ಪ ಚೇಂಜ್ ಆಗಿದೆ ಸರ್ ಕೋರ್ಡಿನೇಷನ್ ಎಲ್ಲ.
ಸಿ ಎಚ್ ಅವ್ರೆ ನೀವು ಕೂಡ ಮಾಡ್ಕೋಬೇಕು. ಲಾಸ್ಟ್ ಟೈಮ್ ಅದೇ ಹೇಳಿನಿ, ಅದನ್ನು ಕೂಡ ಪದೇ ಪದೇ ಹೇಳೋದಾಗ ಅರ್ಥ ಇರಲ್ಲ.
ಮಾಡ್ತಾ ಇದ್ದೀವಿ ಸರ್, ಮಾಡಿದ್ವಿ ಸರ್, ಅದು ಎಲ್ಲ ಮೀಟಿಂಗ್ ಎಲ್ಲ ಮಾಡೋರು
ಯಾಕ ಒಬ್ರಿಗೊಬ್ಬರು ಸಹಯೋಗ ಮಾಡ್ಕೊಂಡು ಹೋದ್ರ ಏನಾಗ್ತದ, ಒಬ್ರು ಡಾಕ್ಟರ್ ಎಲ್ಲಿಗೆ ಹೋದ್ರು ಒಬ್ರು ಡಾಕ್ಟರ್ ಇರ್ತಾರ, ಅಲ್ಲಿ ಏನಾಗ್ಲತ್ತದ, ಒಬ್ರು ಡಾಕ್ಟರ್ ಎಲ್ಲಿಗೆ ಹೋದ್ರ ಮತ್ತೊಬ್ಬ ಡಾಕ್ಟರ್ ಅವ್ನ್ ಹೇಳ್ತಾನ, ನೀವು ಡಾಕ್ಟರ್ ಇಲ್ಲಿ ನೋಡ್ರಿ ಅಂತ. ಹಿಂಗಾಗ್ತು ಅಂತಂದ್ರೆ ನೀವು ಒಳ್ಳೆ ಇದು ಕೊಡ್ಲಕ್ ಆಗಲ್ಲ.
ಹೇಳಿದೇವು ಸರ್, ಕಂಟಿನ್ಯೂ ಮಾನಿಟರ್ ಮಾಡ್ತಾ ಇದ್ದೇವೆ ಸರ್ ಜನರಿಗೆ ಸರ್.
ಮಾನಿಟರ್ ಮಾಡ್ಬೇಕು, ಅವಾಗ ಇದಾಗ್ತದ.
ಹೌದು ಸರ್,
ಈಗ ನಮ್ಮಲ್ಲಿ ಹುಮ್ನಾಬಾದ್ ನೋಡ್ರಿ, ಎಂ ಬಿ ಬಿ ಎಸ್ ಅಲ್ಕಿಂತ ಇನ್ನೊಂದು ಗೈನಕಾಲಜಿಸ್ಟಿಗೆ ತಗೊಂಡಿದ್ದೇವೆ, ಅವ್ರದ್ದು ಕೂಡ ಯೂಸ್ ಮಾಡ್ಕೋಬಹುದಲ್ಲ ಅದು.
ಮಾಡ್ಕೊಳತ್ತಾರ ಸರ್, ಸಿ ಎಮ್ ಅವ್ರು ಮಾಡ್ಕೊಳತ್ತಾರ ಸರ್ ರೆಗ್ಯುಲರ್ ಆಗಿ.
ಸರ್, ನಾವು ಮ ಈಗ ಪ್ರತಿ ಬುಧವಾರ ಗರ್ಭಿಣಿಯರು ಬಹಳಷ್ಟು ಸುಮಾರು ನೂರು ಜನಕ್ಕಿಂತ ಜಾಸ್ತಿ ಬರ್ತಾರೆ ಸರ್. ನಿಂದಿರ್ಲಿಕ್ಕೆ ಜಾಗ ಜಾಗ ಇಲ್ಲ ಸರ್. ಒಬ್ಬರೇ ಡಾಕ್ಟರ್ ನೋಡ್ತಾರೆ. ಮೊನ್ನೆ ನಾನು ರಿಕ್ವೆಸ್ಟ್ ಮಾಡಿದೆ ಸರ್, ತಾವು ಇದ್ರ ಡಿ ಎಮ್ ಡಿನೇ ಗೈನಕಾಲಜಿ.
ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಹಾಕಂತ ಹೇಳಿದ್ರೆ ನಾಲ್ಕು ದಿವಸ ಹಾಕಿದ್ರೆ ಆಮೇಲೆ ನೆನಪು ಹೋಗ್ತದ.
ಹಾಂ ಸರ್, ಆಗ್ತದೆ ಸರ್.
ನಮ್ದು ಎಂ ಎಲ್ ಸಿ ಅವ್ರದ್ದು, ತಹಸೀಲ್ದಾರ್ ಅವ್ರದ್ದು ಒಂದು ಗ್ರೂಪ್ ಮಾಡ್ರಿ.
ಹಾಂ ಸರ್.
ತಾವು ಎಲ್ಲೆಲ್ಲಿ ವಿಸಿಟ್ ಕೊಡ್ತಾ ಇದ್ರಿ ಗೊತ್ತಾಗ್ತಲ್ಲ, ಡೈಲಿ ಡೈಲಿ ಅಪ್ಡೇಟ್ ಇರ್ಬೇಕದು.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹಾಂ ಸರ್.
ಯಾಕಂದ್ರೆ ನಿಮ್ದು ಊರಿಗೆ ಹೋಗೋದೇ ಹೆಚ್ಚಿಗದ, ಇಲ್ಲಿ ಇರೋದೇ ಕಮ್ಮದ. ನಿಮ್ದು ಇಲ್ಲಿ ಇರಲ್ಲ, ಮನುಷ್ಯನೇ ಇರಲ್ಲ.
ಸರ್, ತಾಲೂಕು ಗ್ರೂಪಿಗೆ ಹಾಕ್ತಿದ್ದೀನಿ ಸರ್. ತಾಲೂಕು ಗ್ರೂಪಿಗೆ ಹಾಕ್ತೀನಿ ಸರ್.
ಎಲ್ಲಿ ಫೋನ್ ಹಚ್ಚ್ರಿ ನಾನು ಊರಿಗೆ ಬಂದ.
ಇಲ್ಲ ಸರ್, ಕೋರ್ಟ್ ಅಷ್ಟೇ ಹೋಯ್ತು ಸರ್. ಒಂದು ಸುಪ್ರೀಂ ಕೋರ್ಟ್ ಕೇಸ್ ಎರಡು ಅಲ್ಲಿ ಹಾಕಿದ್ವಿ
ಏ ಯಾವಾಗ ಕೇಳಿದಾಗ ನಾ ಹೇಳುತ್ತಲ್ಲಪ್ಪ, ಎಷ್ಟು ಕೇಸ್ ಅವ ನಿನ್ ಮ್ಯಾಗ, ಎಷ್ಟ್ ಕೇಸ್ ಅವ
sir. Supreme court supreme court ಎರಡು ಸರ್, ಹೈಕೋರ್ಟ್ನಾಗ ನಾಲ್ಕು ಸರ್, ಡಿಸ್ಟ್ರಿಕ್ಟ್ ಕೋರ್ಟ್ನಾಗ.
ಯಾವಾಗೂ ಕೇಳಿದ್ರೆ ಕೋರ್ಟ್ದಾಗೆ ಅಂತಾರ.
ಹಾಗಾಗಿ ಸ್ವಲ್ಪ ಅದು
ಕೋರ್ಟಿಗೆ ಓಡಾಡ್ಕೋತ ಹೋದಂದ್ರೆ ಇಲ್ಲಿ ಹೆಂಗ ನೀವು ಇದು ಮಾಡ್ಕೊಂಡು ಹೋಗೋದು ಎಜುಕೇಶನ್.
ಸರ್ ಮಾಡ್ತೀನಿ ಸರ್.
ಫಾಲೋ ಇವು ತಾಲೂಕು ಕೋರ್ಟಿಗೆ ಬೇರೆ ಅಂದ್ರೆ ಸುಪ್ರೀಂ ಕೋರ್ಟ್ ಕೇಸ್ ಇದ್ದು ಕಂಟೆಂಪ್ಟ್ ನಾನೇ ಹೋಗ್ಬೇಕು ಸರ್.
ನಿಮ್ ಕ್ಲಸ್ಟರ್ಸ್ ಬೇರೆ ಬೇರೆ ಎಲ್ಲರೂ ಇರ್ತಾರಲ್ಲ, ಅವ್ರಿಗೂ ಕೂಡ ಕೆಲಸ ಹಚ್ಚಬೇಕು.
ಎಸ್ ಸರ್. ಸರ್, ಮೀಟಿಂಗ್ ಮಾಡಿ ಕಂಟಿನ್ಯೂ ಮಾಡೋದು ಸರ್, ಫಾಲೋ ಮಾಡಿ ಸರ್.
ಸುಮ್ನೆ ಅವ್ರ ಕಡೆ ನಕ್ಕೋತ ಕುಂತ ಅವ್ರ ಹತ್ರ ಮಾಡ್ಕೊಂಡು ಹೋದ್ರೆ ಆಗಲ್ಲ.
ಇಲ್ಲ ಸರ್.
ಬಿ ಒ ಇದ್ದಿ ಬಿ ಒ ತರ ಮಾಡ್ಕೊಂಡು ಹೋದ್ರೆ ಕೆಲಸ ಆಗುತ್ತೆ.
ಎಸ್ ಸರ್. ಈಗ ಯಾರ್ಯಾರು ಮಾಡಲ್ಲ ನೋಟಿಸ್ ಮಾಡಿ ಸಿ ಆರ್ ಪಿಗಳಿಗೆ one to four C C C R ಪಿಗಳು ಕೊಟ್ಟಿ ಸರ್.
ಯಾರಿಗೆ ಎಷ್ಟು ಮಂದಿ ನೋಟಿಸ್ ಕೊಟ್ರಿ? ಹ?
ಇದು ಯಾವ್ಯಾವ ಪ್ರಗತಿ ಆಗಿಲ್ಲ, ಆಧಾರ್ ಪಿಟಿಷನ್ ಆಗ್ಬೋದು, ಸೇತು ಬಂದ್ ಆಗ್ಬೋದು, ಎಲ್ಲ ಸಿ ಆರ್ ಪಿಗೆ ಎರಡೇ ನೋಟಿಸ್ ಕೊಟ್ಟಿ ಸರ್. ಸರ್.